ಮರ್ಸ್ಬೇಡ.
ಹಾ.
ಹಾಡ ಯಾರು ಬರ್ದವ್ರಂದಿ?
ನಮ್ಮ ಅವ್ವ ಗಂಡ.
ಅಂದ್ರೆ ನಿಮ್ಮ ಅಪ್ಪ?
ಹಾ, ನಮ್ಮ ಅಪ್ಪ, ಅವ್ರ ಅಪ್ಪ. ಈಗ ಹೆಂಗೈತಿ ಹಾಡು ಗೊತ್ತೈತಿ?
ಹಾ.
ತಡಿ ತಡಿ, ಹಚ್ಚ ಬೇಡ. ಏ, ಅವ್ನು ಹೆಚ್ಚ ಚಾದರ್ ಹೋಗ್ತಿರೋ.
ಚಾದರ್ ತೆಗ್ದು ಬರ್ತಾನ.
ಈಗ ಇಟ್ಟತನ ಆಗಿದ್ ಬೇಡ, ಇನ್ನು ಮ್ಯಾಗ ನೀವು ಗೆಲ್ಲೋದಲ್ಲ.
ಹಾ.
ನಾ ಹೋಗಿ ಯಾರು ಕಿಸ್ ಕೊಡ್ತಾನೆ ಹಾಡಿನಾಗ ನೀವು ಅವಾಗ ಕಿಸ್ ಕೊಡ್ಬೇಕು.
ಮೂರು ಮಂದಿ?
ಆ, ನೋಡಿ ಯಾರು ಕೊಡ್ಬೇಕು ನೋಡು.
ಏ, ಒಂದ ಎದಕ್ ಸಾಧ್ಯತೆ ಅದು?
ಈ ಹಾಡಿಗೆ ಕಿಸ್ ಕೊಡ್ದೈತೆ, ಮತ್ತೆ ನೀವು ಎಲ್ಲಾರ್ಗೂ ನಾನು ರೇಪ್ ಮಾಡಿದ್ರಿ ಇಲ್ಲಿ. ಸ್ಟಾರ್ಟ್, 1, 2, 3, ಕಮ. ಬರ್ಗೆಟ್ಟೆ ಮೌನ ಹೊಳೆ ಕೊಡ್ತೀಯ. ಈಗ ಹೋಗಿ ಕಿಸ್ ಕೊಟ್ಟು ಹಾಡು ಹಾಡ್ರಿ. ಏನ್ ಹೇಗೆ ಮನುಷ್ಯರ ಮಕ್ಕಳು ಹೌದಲ್ಲ? ಸಾಧ್ಯ ಕರೆಂಟ್ ಹೊಡೆದುಕೊಳ್ಳ ಯಾವ ಏ ಅಮ್ಮ.
ನಿನ್ ಮಗ ಅಲ್ ಬಿಡು, ನೀ ಹಿಂದಕ್ಕೆ ಸರಿ ಫಸ್ಟ್.
ನಮ್ಮ ಮಗ ಇವು ಮಕ್ಕಳ ಮಕ್ಕಳ ಇವ ಅವ್ರ ಅಂಡಿ ಮಕ್ಕಳು.
ನಿನಗೆ
ಸ್ಟಾರ್ಟ್. ಹಾ, ನೆಕ್ಸ್ಟ್.
ನೀ ಇಲ್ಲಿ ನಿಂತ್ಕೊಂಡ್ಬಿಡು ಸಾಕ. ಹಾ.
ಏ, ಆಟ ದಾರಿ ಕೂತ್ರೆ ಹೆಂಗ ಹೋಗ್ಬೇಕು ಹುಡುಗರು?
ಹೆಂಗಸರು ಯಾರ?
ಅಲ್ಲ ಬೇನ ಅಲ್ಲನ.
ಆಕಿ ಪ್ಯಾಂಟ್ ಹಾಕೊಂಡ ಆಕಿ ಕಿಸ್ ಕೊಡುದು.
ಏ, ಹಂಗಾಗಿಲ್ಲ ಅದ.
ಪಾಪ, ಅದು ಒಂದು ತಾಸ ಬರ್ಗೆಟ್ ಕೊಡ್ಬೇಕು. ಮನ್ಯಾಗ ಹೆಂಡತಿ ಮಕ್ಕಳು ಅದಾರ ನಿನಗ.
ಏ ಗಪ್ಪ, ಏ ಛೇ, ಅದಕ್ಕೆ ನಾ ಹೇಳ್ತೇನೆ ಉದಾಹರಣೆ ಇಲ್ಲಿ.
ನಿನ್ ಸಂಬಂಧ ದಾಡಿ ಗಿಡಿ ಎಲ್ಲ ಬಿಟ್ಟಾನ ಅಂತ ಮನಿ ಮಾರ್ಯಾನ ಅಂತ ನಾವು.
ಏ ಬಾ ಇಲ್ಲಿ, ನಾ ಹೇಳ್ತೇನೆ ಅದಕ್ಕೆ ಉದಾಹರಣೆ.
ಬನ್ನಿ ಮೇಡಮ್, ಬನ್ನಿ.
ನೀನು ಇದೇನು ಪ್ರಕಾರ ನೈಟು ಏನಿದೆ?
ಇವ್ರು ನೋಡಿ, ಇವ್ರ ಜೊತೆ ಬೆನ್ನ ಐತೆ ಎಲ್ಲ ಕರ್ಕೊಂಡು.
ಏ, ನಾ ಹೇಳ್ತೀನಿ ಕೇಳಿ.
ನೈಟ್ ಡ್ರೆಸ್ ಅದು.
ನಾ ಹೇಳ್ತೀನಿ ಕೇಳಿ, ಇದು ನೈಟ್ ಡ್ರೆಸ್.
ನೈಟ್ ಡ್ರೆಸ್.
ಹುಡುಗರ ಹಾಕೋತಾರ ಹುಡುಗ?
ಯಾರು ನೋಡಕ್ಕಿದ್ದಾರೆ ಹಾಕೋತಾರ.
ನೀ ಏನು? ಹಾ.
ನಿಮ್ಮವ್ರ ಅಹಂ.
ಗಪ್ಪೆ, ಹಂಗ ಅನ್ಸಿಲ್ಲ ಆಕೀಗ. ಪಾಪಕ್ಕಿದೇನು ತಪ್ಪಿಲ್ಲ. ಆಕಿ ಪ್ಯಾಂಟ ಜೀನ್ಸ್ ಇಟ್ಟೆ ಹಾಕೊಂಡ ಹುಡುಗ ಅಂತೇಳಿ ಹೋಗಿ ಕಿಸ್ ಕೊಟ್ಟಾಳ ಆಕಿ.
ಹುಡುಗನ್ ತರ ಕಂಡಿಲ್ಲ ಹಂಗಾಗಿ.
ಮೀಸಿ ಒಂದೇ ಇಲ್ಲ ನನಗೆ.
ನೀನ್ ಹಂಗಾಗಿ.
ನೀ ಊರು ಹುಷಾರ್ಲಿ ಹೋಗು.
ಮತ್ ಮನಿ ಮಾರೋ ಮಂದಿ ಅದು.
ಬಿಡುದಿಲ್ಲ, ಮಾರ್ಚವರೆಗೂ ಬಿಡುದಿಲ್ಲ ನೀನು.
ಅವ್ರ ಏನ?
ಓಕೆನಾ? ಇನ್ನೊಂದ್ ಸ್ವಲ್ಪ ತುಪ್ಪನಟ್ಟಿ ಗ್ರಾಮದೆಲ್ಲ ಗುರು ಹಿರಿಯರು ನಮಸ್ಕಾರಪ್ಪ. ಮೊನ್ನೆ 3 ದಿವಸದಿಂದಲೇ ಕಾರ್ಯಕ್ರಮ ಮಾಡು ಮತ್ತೆ ಹೊಳ್ ಬುಕ್ ಮಾಡ್ರಪ್ಪ. ಇವ್ರು ಕೆಟ್ಟ ಅನ್ಬೋದು ಕರೆ, ನನಗಂತ್ರ ಈ ಪ್ರೀತಿ ಊರು ನನ್ನ ತಾಯಿ ತಂದೆ ನನ್ನ ಜೀವ ಅಂತ ಇರ್ತಾರೆ ಮೂರು ನೆನೆಸ್ತಾನ ನಾನು. ಸರ್, ನೀವು ಮುಂದಿನ ವಾರ ಸರ್ಕಾರ ಬರ್ಬೇಡ, ಹಂಗ ಬಂದು ಮಾಡ್ತಾನ. ನಾವು ನೀ ಬರ್ಬೇಕು ಮತ್ತೆ ಹಿಂದಿಗಡೆ ಪ್ಯಾಕೇಜ್ ಸಾಕ. ಹ್ಞೂ, ಓಕೆ. ಎಲ್ಲರೂ ಹೃದಯ ಪೂರ್ವಕ ಕಿತ್ತು ಕಿತ್ತು ಜನ ಒಟ್ಟಾಯ್ತು. ಏನ್ ನೈಟಿ ವ್ಯವಸ್ಥೆ ಮಾಡಿ ಹಿಂದೆ.
Thank you so much. ಬರ್ರಿ ಒಂದು ಜೋರಾದ ಚಪ್ಪಲಿ. ಅಲ್ಲ ಪೂಜೆ ಬಾಜು ಇಲ್ಲೇ ನಿಂತು ನಾನು ಕೊಡಬಾರ್ದೇನು ಮತ್ತೆ ಸತ್ತ ಕಡೆ.
ಹೈಟ್ ಒಂದನ್ ಕಾಲಿಲ್ಲ ಪಾಪ.
ಬರ್ರಿ ಒಂದು ಜೋರಾದ ಚಪ್ಪಲಿ. ಈಗ ಮುಂದಿನ ಗೀತೆ ತೆಗೆದುಕೊಂಡು ಬರ್ತಿದ್ದಾರೆ ನಮ್ಮ ಪ್ರಭುಣ ಪ್ರಭು. ಈಗ ಮುಂದಿನ ಗೀತೆ ತೆಗೆದುಕೊಂಡು ನಮ್ಮ ಪ್ರಭು ಅರಳಿ ಮಟ್ಟವರು. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಮಲ್ಲಿ ಮಲ್ಲಿ ಬಾರಲಗು ಮಾಡಿ ಮಕ್ಕಳಕ.
ಹೆಂಗ ಬರ್ತಿ ಹೇಳಕ್ಕ ಕಲಂಟಿ ತ್ವಾಟಕ್ಕ.
ವಾರೆ ವಾ ನಿನ್ನ ಮಾತು ನನ್ನ ತಲೆಯ ಕಡಿಸೈತಿ, ಹುಡುಗಿಯ ಹಾಕುನು. ಯಾಕೆ ಬೇಕಸನ?
ಅದು ಸ್ವಲ್ಪ ಜಾಡ್ಸು ಜಾಡ್ಸು. ಓಕೆ ಅಣ್ಣ. ಓಕೆ, ಈಗ ಒಂದು ನೆಕ್ಸ್ಟ್ ಗೀತೆಯನ್ನು ತರ್ತಾ ಇದ್ದಾರೆ ನಮ್ಮ ತಂಡದ ಗಾಯಕರು ಕೃಷ್ಣ ಗದಗ ಅವರು. ಈಗ ಒಂದು ಕ್ಲಾಸಿಕಲ್ ಗೀತೆ.
ಹಲೋ, ಈ ಒಂದು ಗೀತೆ ಆದ್ಮೇಲೆ ನಮ್ಮ ಕಾಮಿಡಿ ಶಿವ ಮುರುಗೋಡು ರೆಡಿ ಇದೆ. ಇದೊಂದು ಗೀತೆ.
ಹಲೋ, ಏ ದಯವಿಟ್ಟು ಯಾರು ಹೋಗಿಬೇಡ್ರಿ. ಅಲ್ಲಿ ಫೋನ್ ಅದ ಚಲೋ ಆಗೋದನ್ನ ಹೋಗಿ ಅಂತಲೇ. ಅದ್ ನೀವು ಹೋಗುತ್ತ ಮಂದಾಗ ನೋಡಿ, ಅವ್ರು ಅರ್ಧಾಕ ನಿಂತಿರ್ಲ. ಅದಕ್ಕೆ ಯಾರು ಬೇಡ, ಹೋಗಿ ಹೇಳ್ತೀನಿ. ಕೂತ್ ನೋಡ್ರಲ್ಲ ಹಂಗ ನಾ ಒಂದ್ 2 ತಾಸು ಟೈಮಿಂಗ್ ಐತಿ ನೋಡಾಕ. ಕೂತ್ ನೋಡ್ರ ರಾಮ.
ಓಕೆ.
ಹಲೋ.
ನಮ್ಮ ಹುಡುಗರು ಫುಲ್ ರೊಚ್ಚಿಗೆ ಎದ್ದಿದ್ರು, ಏನ್ ಮಾಡಿದ್ರಿ? ಹಲೋ.
ಆಟ ಹುಡುಗಾಟವೋ, ಆಟ ಹುಡುಗಾಟವೋ, ಆಟ ಹುಡುಗಾಟ, ಪರಮಾತ್ಮ ನಾಟವೋ, ಪರಮಾತ್ಮ ನಾಟವೋ.
ಎಲ್ಲಿ ಬಿಡಪ್ಪ, ಎದಕ್ ಖರ್ಚು ಮಾಡುದ, ಎದಕ್ ಕಾರ್ಯಕ್ರಮ ಮಾಡುದ ಅಂತಾರ. ಆದ್ರೂ ಕೂಡ ಪ್ರತಿ ವರ್ಷ ಜಾತ್ರೆ ದಿವಸ ಆಗಿರ್ಬೋದು, ಮರುಜಾತ್ರೆ ದಿವಸ ಆಗಿರ್ಬೋದು, ಮತ್ ಮೂರನೇ ಜಾತ್ರೆಗೂ ಆಗಿರ್ಬೋದು, ಸ್ವಂತ ಖರ್ಚಿನಿಂದ ಈ ನಿಮ್ಮೆಲ್ಲರನ್ನು ರಂಜಿಸುವಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ರೆ ಅವರಿಗೆ ಈ ಒಂದು ಲಕ್ಷ್ಮೀ ದೇವಿ ಆಗಿರ್ಬೋದು, ಕೆರಸಿದ್ದೇಶ್ವರ ಆಗಿರ್ಬೋದು, ಎಲ್ಲ ದೇವ ದೇವಾದಿಗಳು ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ಆ ದೇವರಲ್ಲಿ ಬೇಡಿಕೊಳ್ಳುತ್ತಾ, ಎಲ್ಲ ಕಲಾವಿದರು ಈ ಎಲ್ಲರೂ ಬಂದು ಈ ಸಿದ್ದಪ್ಪ ಅಮ್ಮಣ್ಣವರವರನ್ನ ಸತ್ಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಹಲೋ.